ಇನೋವೇಷನ್ ಅಂದ್ರೆ ನಮ್ ತಲೆಗೆ ಮೊದಲು ಬರೋದೇನು? ಬಹುಶಃ ಮಿಂಚಿನ ಹಾಗೆ ಬರೋ ಒಂದು ಬ್ರಿಲಿಯಂಟ್ ಐಡಿಯಾ ಅಲ್ವಾ? ಅದೇ ಶ್ರೇಷ್ಠತೆಯನ್ನು ಸಾಧಿಸಲು ಇದೊಂದೇ ದಾರಿನಾ? ಡೇವಿಡ್ ಗ್ಯಾಲೆನ್ಸನ್ ಅವರ ಸಂಶೋಧನೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳುತ್ತೆ. ಸೃಜನಶೀಲತೆಗೆ ಒಂದಲ್ಲ, ಎರಡೂ ದಾರಿಗಳಿವೆಯಂತೆ. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಆ ಎರಡು ದಾರಿಗಳು ಯಾವುವು ಅಂತ ನೋಡೋಣ.
ಸರಿ, ಮೊದಲು ನಾವು ಸೃಜನಶೀಲ ಪ್ರತಿಭೆ ಅಂದ್ರೆ ಏನು ಅನ್ಕೊಂಡಿದ್ದೀವಿ ಅನ್ನೋದನ್ನೇ ಸ್ವಲ್ಪ ಪ್ರಶ್ನೆ ಮಾಡೋಣ. ಸಾಮಾನ್ಯವಾಗಿ ಇನ್ನೋವೇಟರ್ ಅಂದ ಕೂಡಲೇ ಚಿಕ್ಕ ವಯಸ್ಸಿನಲ್ಲೇ ಏನೋ ದೊಡ್ಡದು ಸಾಧಿಸಿದ ಒಬ್ಬ ಜೀನಿಯಸ್ ಕಣ್ಮುಂದೆ ಬರ್ತಾರೆ ಅಲ್ವಾ? ಆದ್ರೆ ನಿಜವಾಗ್ಲೂ ಪ್ರತಿಯೊಬ್ಬ ಕ್ರಿಯೇಟಿವ್ ವ್ಯಕ್ತಿಯ ದಾರಿನೂ ಹೀಗೇ ಇರುತ್ತಾ, ಅಥವಾ ಬೇರೆ ದಾರಿಗಳು ಇವ್ಯಾ?
ಹಾಗಾದ್ರೆ ನಿಜವಾದ ಇನ್ನೋವೇಟರ್ ಅಂದ್ರೆ ಹೇಗಿರ್ತಾರೆ? ಈ ಪ್ರಶ್ನೆ ಕೇಳಿದಾಗ ಮನಸ್ಸಿಗೆ ಬರೋ ಇಮೇಜ್ ಯಾವುದು? ಇದ್ದಕ್ಕಿದ್ದ ಹಾಗೆ ಒಂದು ಬ್ರಿಲಿಯಂಟ್ ಐಡಿಯಾ ಬಂದು ಇಡೀ ಜಗತ್ತನ್ನೇ ಬದಲಾಯಿಸುವ ಒಬ್ಬ ಯುವ ಪ್ರತಿಭೆಯ ಚಿತ್ರ ಅಲ್ವಾ? ಆದ್ರೆ ಕತೆ ಅಷ್ಟಕ್ಕೆ ಮುಗಿಯುತ್ತಾ?
ಹೌದು, ಇನ್ನೋವೇಷನ್ ಬಗ್ಗೆ ನಮ್ಗಿರೋ ಕಲ್ಪನೆಗಳು ಕಥೆಯ ಒಂದು ಭಾಗ ಮಾತ್ರ. ಇದರ ಹಿಂದೆ ಒಂದು ಇಡೀ ಫ್ರೇಮ್ವರ್ಕ್ ಇದೆ ಗೊತ್ತಾ? ಇದು ಸೃಜನಶೀಲತೆಯ ಎರಡು ಬೇರೆ ಬೇರೆ ಮುಖಗಳನ್ನ ನಮ್ಗೆ ತೋರಿಸುತ್ತೆ. ಹಾಗಾದ್ರೆ ಆ ಎರಡು ದಾರಿಗಳು ಯಾವುವು ಅನ್ನೋದನ್ನ ನೋಡೋಣ.
ಸರಿ, ಈಗ ನಾವು ಈ ಚರ್ಚೆಯ ಮುಖ್ಯ ಭಾಗಕ್ಕೆ ಬರೋಣ. ಗ್ಯಾಲೆನ್ಸನ್ ಅವರು ತಮ್ಮ ಇನೋವೇಟರ್ಸ್ ಪುಸ್ತಕದಲ್ಲಿ ಎರಡು ತರಹದ ಇನೋವೇಟರ್ಸ್ ಬಗ್ಗೆ ಮಾತಾಡ್ತಾರೆ. ಇದನ್ನ ತಿಳಿದುಕೊಂಡ್ರೆ ಸೃಜನಶೀಲತೆಯನ್ನೇ ನಾವು ನೋಡೋ ದೃಷ್ಟಿ ಸಂಪೂರ್ಣವಾಗಿ ಬದಲಾಗಬಹುದು.
ಇಲ್ಲಿಂದ ಕಥೆ ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗತ್ತೆ ನೋಡಿ. ಇನೋವೇಷನ್ಗೆ ಎರಡು ದಾರಿಗಳಿವೆ. ಒಂದು ರಾಕೆಟ್ ತರ ಶರವೇಗದಲ್ಲಿ ಮೇಲೆ ಹೋಗೋದು, ಅಂದ್ರೆ ಇದ್ದಕ್ಕಿದ್ದ ಹಾಗೆ ಒಂದು ರೆವಲ್ಯೂಷನರಿ ಐಡಿಯಾ ತಂದು ಇಡೀ ಜಗತ್ತನ್ನೇ ಬದಲಾಯಿಸೋದು. ಇನ್ನೊಂದು ದಾರಿ ಆಮೆ ತರಹ ನಿಧಾನ, ಸ್ಥಿರ, ಸತತವಾಗಿ ಕಲಿತಾ, ಇಂಪ್ರೂವ್ ಮಾಡ್ಕೊಳ್ತಾ ಪರಿಪೂರ್ಣತೆಯತ್ತ ಸಾಗೋದು. ಒಂದು ದಾರಿ ಧೈರ್ಯದ ಹೆಜ್ಜೆಯಾದ್ರೆ ಇನ್ನೊಂದು ತಾಳ್ಮೆಯ ಪ್ರಯಾಣ.
ಮೊದಲನೇ ದಾರಿಯಲ್ಲಿ ಹೋಗೋರನ್ನ ಪರಿಕಲ್ಪನಾತ್ಮಕ ಹರಿಕಾರರು ಅಂತ ಕರೀಬೋದು. ಇವರ ದಾರಿ ಹೇಗಿರುತ್ತೆ ಅಂದ್ರೆ, ಇವರ ತಲೆಯಲ್ಲಿ ಮೊದಲೇ ಒಂದು ಕಂಪ್ಲೀಟ್ ಪಿಕ್ಚರ್ ರೆಡಿ ಇರುತ್ತೆ, ಒಂದು ದೊಡ್ಡ ಗೇಮ್ ಚೇಂಜಿಂಗ್ ಐಡಿಯಾ. ಆಮೇಲೆ ಅವರ ಕೆಲ್ಸವೆಲ್ಲ ಆ ಐಡಿಯಾವನ್ನು ರಿಯಾಲಿಟಿ ಮಾಡೋದಷ್ಟೇ. ಅದಕ್ಕೆ ನೋಡಿ, ಇವರ ಬೆಸ್ಟ್ ಕೆಲ್ಸಗಳು ಹೆಚ್ಚಾಗಿ ಕರಿಯರ್ನ ಶುರುನಲ್ಲೇ ಬಂದ್ಬಿಡುತ್ತೆ.
ಆದರೆ ಎರಡನೇ ದಾರಿ ಅಂದ್ರೆ ಪ್ರಾಯೋಗಿಕ ಹರಿಕಾರರ ದಾರಿ, ಇದಕ್ಕೆ ಪೂರ್ತಿ ಆಪೋಸಿಟ್. ಇವರ ಪ್ರಯಾಣ ಒಂದು ಡಿಸ್ಕವರಿ ಇದ್ದ ಹಾಗೆ. ಶುರುವಿನಲ್ಲಿ ಗುರಿ ಏನು ಅಂತ ಕ್ಲಿಯರ್ ಆಗಿ ಗೊತ್ತಿರಲ್ಲ. ಅವರು ಕೆಲ್ಸ ಮಾಡ್ತಾ, ಎಕ್ಸ್ಪೆರಿಮೆಂಟ್ ಮಾಡ್ತಾ, ತಪ್ಪುಗಳಿಂದ ಕಲಿತಾ ತಮ್ಮ ದಾರಿಯನ್ನ ತಾವೇ ಕಂಡುಹಿಡಿತಾರ. ಇದೇ ಕಾರಣಕ್ಕೆ ಇವರ ಮಾಸ್ಟರಿ ಅನ್ನೋದು ಅನುಭವದ ಜೊತೆ ಬೆಳೆಯುತ್ತೆ ಮತ್ತು ಇವರ ಮಾಸ್ಟರ್ ಪೀಸ್ಗಳು ಜೀವನದ ಕೊನೆಯ ಹಂತದಲ್ಲಿ ಹೊರಬರುತ್ತೆ.
ಸರಿ, ಈ ಥಿಯರಿ ಎಲ್ಲ ಕೇಳಕ್ ಚೆನ್ನಾಗಿದೆ, ಆದ್ರೆ ರಿಯಲ್ ಲೈಫಲ್ಲಿ ಇದು ಹೇಗೆ ಕೆಲ್ಸ ಮಾಡುತ್ತೆ? ಯಾಕಂದ್ರೆ ಇವು ಕೇವಲ ಥಿಯರಿಗಳಲ್ಲ. ಇದನ್ನ ಇನ್ನೂ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳೋಕೆ ಬನ್ನಿ ಕೆಲವು ನಿಜ ಜೀವನದ ಉದಾಹರಣೆಗಳನ್ನೇ ನೋಡೋಣ.
ಉದಾಹರಣೆಗೆ ಪಾಬ್ಲೋ ಪಿಕಾಸೋ ಬಗ್ಗೆ ಯೋಚನೆ ಮಾಡಿ. ಅವರು ಕ್ಯೂಬಿಸಮ್ ಅಂತ ಒಂದು ಹೊಚ್ಚ ಹೊಸ ಸ್ಟೈಲ್ನೇ ಸೃಷ್ಟಿ ಮಾಡಿದ್ರು. ಅಥವಾ ಸ್ಟೀವ್ ಜಾಬ್ಸ್, ಐಫೋನ್ ಹೇಗಿರ್ಬೇಕು ಅಂತ ಅವರ ತಲೆಯಲ್ಲಿ ಮೊದಲೇ ಒಂದು ವಿಷನ್ ಇತ್ತು, ಅದನ್ನೇ ಅವರು ರಿಯಾಲಿಟಿ ಮಾಡಿದ್ರು. ಇವರಿಬ್ಬರು ಪರಿಕಲ್ಪನಾತ್ಮಕ ಹರಿಕಾರರು. ಇನ್ನೊಂದು ಕಡೆ ಆರ್ಟಿಸ್ಟ್ ಪಾಲ್ ಸೆಜಾನ್ ಅವರನ್ನ ನೋಡಿ. ಅವರು ಒಂದೇ ಸೀನನ್ನ ಮತ್ತೆ ಮತ್ತೆ ಪೇಂಟ್ ಮಾಡ್ತಾ ತಮ್ಮ ಸ್ಟೈಲನ್ನ ಇಂಪ್ರೂವ್ ಮಾಡ್ಕೊಂಡ್ರು. ಮಾರ್ಕ್ ಟ್ವೇನ್ ಕೂಡ ಅಷ್ಟೇ, ತಮ್ಮ ಬರವಣಿಗೆಯನ್ನ ವರ್ಷಗಳ ಕಾಲ ತಿದ್ದಿ ತೀಡಿ ಪರ್ಫೆಕ್ಟ್ ಮಾಡಿದ್ರು. ಇವರು ಪ್ರಾಯೋಗಿಕ ಹರಿಕಾರರು.
ಹಾಗಾದ್ರೆ ಇದ್ರಿಂದ ನಾವು ಕಲಿಬೇಕಾದ ಮುಖ್ಯ ಪಾಠ ಏನು? ಗ್ರೇಟ್ನೆಸ್ಗೆ ಒಂದೇ ಒಂದು ದಾರಿ ಅಂತ ಇಲ್ಲ. ಒಂದು ಸ್ಟೈಲ್ ಸರಿ, ಇನ್ನೊಂದು ತಪ್ಪು ಅಂತಾನೂ ಇಲ್ಲ. ಎರಡೂ ದಾರಿಗಳು ದೊಡ್ಡ ದೊಡ್ಡ ಸಾಧನೆಗಳಿಗೆ ಕಾರಣವಾಗಬಹುದು. ಇದು ನಿಜಕ್ಕೂ ಸೃಜನಶೀಲತೆಯ ಮೇಲಿರುವ ಪ್ರೆಷರನ್ನ ಕಡಿಮೆ ಮಾಡುವ ಒಂದು ಅದ್ಭುತ ಐಡಿಯಾ ಅಲ್ವಾ? ಓಕೆ, ಈ ಥಿಯರಿಯನ್ನೆಲ್ಲ ನಮ್ಮ ರಿಯಲ್ ಲೈಫ್ನಲ್ಲಿ ಹೇಗೆ ಅಪ್ಲೈ ಮಾಡೋದು, ನಮ್ಮದೇ ಆದ ಕ್ರಿಯೇಟಿವ್ ಸ್ಟೈಲ್ ಯಾವುದು ಅಂತ ಗುರುತಿಸಿ ಅದನ್ನ ಬೆಳೆಸೋಕೆ ಸಹಾಯ ಮಾಡೋ ಕೆಲವು ಪ್ರಾಕ್ಟಿಕಲ್ ಸ್ಟೆಪ್ಸ್ ನೋಡೋಣ.
ಈ ಆಕ್ಷನ್ ಪ್ಲಾನ್ನ ಮೊದಲ ನಾಲ್ಕು ಸ್ಟೆಪ್ಸ್ ಹೀಗಿದೆ. ಮೊದಲು ಸೆಲ್ಫ್ ಅವೇರ್ನೆಸ್, ಅಂದರೆ ನಮ್ಮ ನ್ಯಾಚುರಲ್ ಸ್ಟೈಲ್ ಯಾವುದು ಅಂತ ತಿಳ್ಕೊಳ್ಳೋದು. ಎರಡನೆಯದು, ನಮ್ಮ ಸ್ಟೈಲ್ಗೆ ಸೂಟ್ ಆಗುವಂಥ ಪ್ರಾಜೆಕ್ಟ್ಸ್ ಮತ್ತು ಎನ್ವೈರನ್ಮೆಂಟ್ ಆಯ್ಕೆ ಮಾಡೋದು. ಮೂರನೆಯದು, ನಮ್ಮದೇ ತರಹದ ಸ್ಟೈಲ್ ಇರೋ ಬೇರೆ ಸಾಧಕರಿಂದ ಇನ್ಸ್ಪೈರ್ ಆಗೋದು. ಮತ್ತು ಕೊನೆಯದಾಗಿ, ನಮ್ಮ ಸ್ಟೈಲ್ಗೆ ತಕ್ಕಂತೆ ಗೋಲ್ಸ್ ಸೆಟ್ ಮಾಡ್ಕೊಳ್ಳೋದು.
ಈ ಪ್ಲಾನ್ ಇನ್ನೂ ಮುಗಿದಿಲ್ಲ. ಬೇರೆ ಬೇರೆ ಸ್ಟೈಲ್ ಇರೋರ್ ಜೊತೆ ಸೇರಿ ಕೆಲಸ ಮಾಡಿದ್ರೆ ಒಂದು ಬ್ಯಾಲೆನ್ಸ್ ಟೀಮ್ ಕಟ್ಟೋಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಪ್ರತಿಯೊಂದು ಸ್ಟೈಲಿಗೂ ಸರಿಹೊಂದೋ ಹಾಗೆ ಸ್ಪೆಸಿಫಿಕ್ ಕ್ರಿಯೇಟಿವ್ ಹ್ಯಾಬಿಟ್ಸ್ ಬೆಳೆಸ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಮತ್ತು ಕೊನೆಯದಾಗಿ ನೆನ್ಪಿಡಿ, ಕಾಲ ಬದಲಾದ ಹಾಗೆ ನಮ್ಮ ಸ್ಟೈಲ್ ಕೂಡ ಬದಲಾಗಬಹುದು. ಹಾಗಾಗಿ ಫ್ಲೆಕ್ಸಿಬಲ್ ಆಗಿರೋದು ತುಂಬಾ ಮುಖ್ಯ.
ಸರಿ, ಈ ಇಡೀ ಚರ್ಚೆಯನ್ನ ಮುಗಿಸೋ ಸಮಯ ಬಂತು. ಹಾಗಾದ್ರೆ ಕ್ರಿಯೇಟಿವಿಟಿ ಬಗ್ಗೆ ನಾವು ಕಲ್ತ ಅತಿ ಮುಖ್ಯವಾದ ವಿಷಯ ಏನು, ಅದನ್ನೊಮ್ಮೆ ನೋಡೋಣ.
ಹಾಗಾದ್ರೆ ಫೈನಲ್ ಟೇಕವೇ ಏನು? ಶ್ರೇಷ್ಠತೆಗೆ ಒಂದೇ ಸರಿಯಾದ ದಾರಿ ಅಂತ ಇಲ್ಲ. ಕೆಲವರು ರೆವಲ್ಯೂಷನರಿ ಐಡಿಯಾಗಳಿಂದ ಶುರುವಿನಲ್ಲೇ ಸಕ್ಸಸ್ ಆಗ್ತಾರೆ, ಇನ್ ಕೆಲವರು ನಿರಂತರ ಶ್ರಮದಿಂದ ನಿಧಾನವಾಗಿ ಮಾಸ್ಟ್ರಿ ಗಳಿಸ್ತಾರೆ. ಅತಿ ಮುಖ್ಯವಾದ ವಿಷಯ ಅಂದ್ರೆ ನಮ್ಮ ನ್ಯಾಚುರಲ್ ದಾರಿ ಯಾವುದು ಅಂತ ಗುರುತಿಸಿ ಅದನ್ನೇ ಫಾಲೋ ಮಾಡಿ ಬೆಳೆಸೋದು.
ಈಗ ನೋಡಿ, ಎರಡು ದಾರಿಗಳು ಕ್ಲಿಯರ್ ಆಗಿ ಕಾಣಿಸ್ತಿವೆ. ಈಗ ಪ್ರತಿಯೊಬ್ಬರು ಕೇಳ್ಕೊಳ್ಬೇಕಾದ ಪ್ರಶ್ನೆ ಅಂದ್ರೆ, ಇದರಲ್ಲಿ ಯಾವ ದಾರಿ ನಮಗೆ ಹೆಚ್ಚು ನ್ಯಾಚುರಲ್ ಅನ್ಸುತ್ತೆ ಮತ್ತು ಆ ದಾರಿಯಲ್ಲಿ ನಾವು ಹೇಗೆ ಬೆಳಿಬಹುದು? ಈ ಫ್ರೇಮ್ವರ್ಕ್ ನಮ್ಮನ್ನು ಮತ್ತು ನಮ್ಮ ಸುತ್ತ ಇರೋ ಕ್ರಿಯೇಟಿವ್ ಜನರನ್ನ ಒಂದು ಹೊಸ ದೃಷ್ಟಿಯಿಂದ ನೋಡಕ್ಕೆ ಖಂಡಿತ ಪ್ರೇರಣೆ ನೀಡುತ್ತೆ.